ಹಿರಿಯೂರು ನಗರದಲ್ಲಿ ಅಪಾಯಕಾರಿ ನಾಲೆಯೊಂದು ಆಹುತಿಗಾಗಿ ಕಾದು ಕೂತಿದೆ. ಇನ್ನು ಶುಕ್ರವಾರ ಮಧ್ಯಾಹ್ನ 3 ಗಂಟೆಗೆ ಈ ಒಂದು ದೃಶ್ಯ ಕಂಡುಬಂದಿದೆ. ಹಿರಿಯೂರು ನಗರದಲ್ಲಿ ಹಾದು ಹೋಗುವ ವಿವಿ ಸಾಗರ ನಾಲೆಗಳು ತಡೆಗೋಡೆ ರಹಿತವಾಗಿವೆ. ನಿತ್ಯವೂ ಒಂದಿಲ್ಲೊಂದು ಸಣ್ಣ ಪುಟ್ಟ ಅವಘಡ ಸಂಭವಿಸುತ್ತಿದ್ದು, ದೊಡ್ಡ ಅಪಾಯಕ್ಕೆ ಆಹ್ವಾನ ಕೊಡುವಂತಿದೆ. ಇನ್ನು ವಿವಿ ಸಾಗರ ಡ್ಯಾಂನಿಂದ ನೀರು ಬಿಟ್ಟಿರುವುದರಿಂದ ಈಗ ರಸ್ತೆ ಪಕ್ಕದಲ್ಲೇ ನಾಲೆ ತುಂಬಿ ಹರಿಯುತ್ತಿದೆ. ಇನ್ನು ಜೀವನಾಡಿ ವಿವಿ ಸಾಗರ ಜಲಾಶಯದ ಎರಡು ನಾಲೆಗಳು ನಗರದ ಎರಡು ಭಾಗದಲ್ಲಿ ಹಾದು ಹೋಗಿವೆ. ಇನ್ನು ಬಲನಾಲೆ ಹುಳಿಯಾರು ರಸ್ತೆ ಮತ್ತು ಎಡನಾಲೆ ಟಿಬಿ ವೃತ್ತದ ಬಳಿಯಿಂದ ಹಾದು ಹೋಗುತ್ತದೆ. ಈ ನಾಲೆಗಳ ಮೇಲಿನ ರಸ್ತೆಗಳಲ್ಲಿ ನಿತ್ಯ ನೂರಾರು ವಾಹನ ಸಂಚರಿಸುತ್ತವೆ. ಅಲ್ಲದೆ ಈ ಭಾಗದಲ್ಲಿ ಶಾಲೆಗಳಿದ್ದು ಮಕ್ಕಳು, ಪೋಷಕರು ನಿತ್ಯವೂ ಓಡಾಟ ನಡೆಸುತ್ತಾರೆ. ಇನ್ನು ನಾಲೆ ಮೇಲಿನ ರಸ್ತೆಗಳಲ್ಲಿ ಓಡಾಡುವವರು ಜೀವ ಹಿಡಿದುಕೊಂಡು ಸಂಚರಿಸಬೇಕಾಗಿದೆ. ಇನ್ನು ಈ ನಾಲೆಗಳ ಪಕ್ಕದಲ್ಲಿಯೇ ಸಾಕಷ್ಟು ನಿವಾಸಿಗಳು ಸಹ ವಾಸ ಮಾಡುತ್ತಾರೆ. ಇನ್ನು ಪಾತ್ರೆ, ಬಟ್ಟೆ ತೊಳೆಯಲು ಮಕ್ಕಳು ಆಟವಾಡುವಾಗ ಬಹಳಷ್ಟು ಎಚ್ಚರ ವಹಿಸಬೇಕಾಗಿದೆ. ಇನ್ನು ನಿನ್ನೆ ತಾನೇ ವೃದ್ಧೆಯೊಬ್ಬರು ನಾಲೆಯಲ್ಲಿ ಆಯತಪ್ಪಿ ಬಿದ್ದು ಸ್ಥಳೀಯ ಯುವಕರು ರಕ್ಷಣೆ ಮಾಡಿದ್ದರು. ಅಲ್ಲದೆ ನಾಲೆ ಭಾಗದಲ್ಲಿ ವಾಸಿಸುವ ಜನತೆ ಅನ್ಯ ವಸ್ತುಗಳು, ಕಸ ಕಡ್ಡಿ, ತ್ಯಾಜ್ಯ ವಸ್ತುಗಳನ್ನು ನಾಲೆಗಳಿಗೆ ತಂದು ಸುರಿಯುತ್ತಿದ್ದು, ಇದರಿಂದ ನಾಲೆಗಳು ಮುಚ್ಚಿ ಹೋಗುತ್ತಿವೆ. ಇನ್ನು ತಡೆಗೋಡೆ ನಿರ್ಮಾಣದ ಬಗ್ಗೆ ನಗರಸಭೆ ಮತ್ತು ನೀರಾವರಿ ಇಲಾಖೆ ನಡುವೆ ಗೊಂದಲದಿಂದ ಅಮಾಯಕರು ಸಂಕಷ್ಟಕ್ಕೀಡಾಗಿದ್ದಾರೆ. ಇನ್ನು ಆದಷ್ಟು ಬೇಗ ಸಂಬಂಧಪಟ್ಟ ಇಲಾಖೆ ಈ ಬಗ್ಗೆ ಗಮನಹರಿಸಿ ನಾಲೆಗೆ ಈ ಒಂದು ತಡೆಗೋಡೆ ನಿರ್ಮಾಣ ಮಾಡುವಂತೆ ಸ್ಥಳೀಯರು ಆಗ್ರಹ ಮಾಡಿದ್ದಾರೆ.